ಅಟಲ್ ವಿರಾಸತ್ ಅನ್ನುವಂತಹ ಒಂದು ಬೃಹತ್ ಸಮಾವೇಶ ಕಾರ್ಯಕ್ರಮ ನಡೀಲಿಕ್ಕಿದೆ. ಸೊ ಈ ಒಂದು ಕಾರ್ಯಕ್ರಮ ಯಾವ ರೀತಿಯಲ್ಲಿ ನಡೀಲಿಕ್ಕಿದೆ, ಜೊತೆಗೆ ಇದಕ್ಕೆ ಯಾವೆಲ್ಲ ರೀತಿಯ ಸಿದ್ಧತೆಗಳು ನಡೀತಾ ಇದೆ, ಬನ್ನಿ ನೋಡ್ಕೊಂಡು ಬರೋಣ. ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕವಿತಾ ಗಣೇಶ್. ಮಾಜಿ ಪ್ರಧಾನಿ ಭಾರತ ರತ್ನ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ಶತಮಾನೋತ್ಸವದ ಅಂಗವಾಗಿ ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಇದರ ವತಿಯಿಂದ ಇದೇ ಬರುವಂತಹ ನವೆಂಬರ್ 19ಕ್ಕೆ ಅಟಲ್ ವಿರಾಸತ್ ಅನ್ನುವಂತಹ ಒಂದು ಬೃಹತ್ ಸಮಾವೇಶ ಕಾರ್ಯಕ್ರಮ ನಡೀಲಿಕ್ಕಿದೆ. ಸೊ ಈ ಒಂದು ಕಾರ್ಯಕ್ರಮ ಯಾವ ರೀತಿಯಲ್ಲಿ ನಡೀಲಿಕ್ಕಿದೆ, ಜೊತೆಗೆ ಇದಕ್ಕೆ ಯಾವೆಲ್ಲ ರೀತಿಯ ಸಿದ್ಧತೆಗಳು ನಡೀತಾ ಇದೆ, ಬನ್ನಿ ನೋಡ್ಕೊಂಡು ಬರೋಣ. ಎಸ್, ಇದೀಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಅಟಲ್ ವಿರಾಸತ್ನ ಸಂಚಾಲಕರು ಹಾಗೆಯೇ ವಿಧಾನ ಪರಿಷತ್ನ ಸದಸ್ಯರಾಗಿರುವಂತಹ ಕಿಶೋರ್ ಕುಮಾರ್ ಬೊಟ್ಯಾಡಿ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರ ಹತ್ರ ಮಾತಾಡ್ಸೋಣ. ಎಸ್ ಸರ್, ಇದೇ ಬರುವಂತಹ ನವೆಂಬರ್ 19ಕ್ಕೆ ಒಂದು ಬೃಹತ್ ಸಮಾವೇಶ ಅಂತಲೇ ಹೇಳ್ಬೋದು. ಅಟಲ್ ವಿರಾಸತ್ ಅನ್ನುವಂತಹ ಒಂದು ಕಾರ್ಯಕ್ರಮ ನಡೆಸ್ತಾ ಇದ್ದೀರಿ. ಸೊ ಇದರ ಕಾರ್ಯಕ್ರಮದ ಡೀಟೇಲ್ಸ್ ಹಾಗೇನೆ ಯಾವ ರೀತಿಯಲ್ಲಿ ಸಿದ್ಧತೆ ನಡೀತಾ ಇದೆ ಸರ್?
ಅಟಲ್ಜಿಯವರ ಜನ್ಮ ಶತಾಬ್ದಿ ವರ್ಷ ಪೂರ್ತಿ ಕಾರ್ಯಕ್ರಮವನ್ನು ನಮ್ಮ ಭಾರತೀಯ ಜನತಾ ಪಾರ್ಟಿ ದೇಶಾದ್ಯಂತ ಮಾಡ್ತಾ ಬಂದಿದ್ದಾರೆ. ಈಗಾಗಲೇ ರಾಜ್ಯದ ಪ್ರತಿಯೊಂದು ಜಿಲ್ಲೆಯಲ್ಲಿ, ತಾಲೂಕು ಕೇಂದ್ರದಲ್ಲಿ ಅಟಲ್ಜಿಯವರ ಜೊತೆ ಯಾರ್ಯಾರ ಸಂಪರ್ಕದಲ್ಲಿದ್ದರು, ಅವ್ರ ಜೊತೆ ಯಾರೆಲ್ಲ ಒಡನಾಟದಲ್ಲಿದ್ದರು ಅವರನ್ನೆಲ್ಲ ಗೌರವಿಸುವಂಥ ಕಾರ್ಯಕ್ರಮ ಆಗಿದೆ. ಅದರ ಇನ್ನೊಂದು ಕಾರ್ಯಕ್ರಮ ಅಟಲ್ ವಿರಾಸತ್ ಕಾರ್ಯಕ್ರಮ. ಅಟಲ್ಜಿಯವರು ಪುತ್ತೂರಿಗೆ 3 ಬಾರಿ ಬಂದಿದ್ದಾರೆ. 91ರಲ್ಲಿ ಇದೇ ನಮ್ಮ ಲಕ್ಷ್ಮೀ ವೆಂಕಟರಮಣ ದೇವರ ಈ ಪುಣ್ಯ ಜಾಗಕ್ಕೆ ಅವರು ಬಂದಿದ್ದರು. 81ಕ್ಕೆ ಇಲ್ಲೇ ಪಕ್ಕದ ಮಹಾಲಿಂಗೇಶ್ವರ ದೇವರ ಗದ್ದೆಯಲ್ಲಿ ಕೂಡ ಕಾರ್ಯಕ್ರಮ ಬಂದಿದ್ದರು. ಇನ್ನೊಂದು 96ನೇ ಇಸ್ವಿಗೆ ನಮ್ಮ ಕಿಲ್ಲೆ ಮೈದಾನಕ್ಕೆ. ಆ ಕಾರಣಕ್ಕೆ ಇದೊಂದು ಅಟಲ್ಜಿ ಜನ್ಮ ಶತಾಬ್ದಿ ಅತ್ಯಂತ ಭಾವನಾತ್ಮಕ ಕಾರ್ಯಕ್ರಮ. ಪುತ್ತೂರಿಗೆ 3 ಬಾರಿ ಬಂದ ಕಾರಣಕ್ಕೋಸ್ಕರ ಜಿಲ್ಲೆಯವರು ಪುತ್ತೂರಿಗೆ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಪುತ್ತೂರಿನ ಎಲ್ಲ ಹಿರಿಯರು ಕಿರಿಯರು ಎಲ್ಲ ಇದಕ್ಕೆ ಧುಮುಕಿದ್ದಾರೆ. ಯಾಕಂದರೆ ಪ್ರತಿಯೊಬ್ಬರಲ್ಲಿ ಉತ್ಸಾಹ, ಉತ್ಸವದ ರೀತಿಯ ವಾತಾವರಣ ಪ್ರಾರಂಭ ಆಗಿದೆ. ಕಾರಣ ಅಟಲ್ಜಿ ಒಬ್ಬರು ಅಜಾತ ಶತ್ರು. ಈ ದೇಶದ 4 ದಿಕ್ಕನ್ನು ಕೂಡ ಜೋಡಿಸುವಂಥ ಸುವರ್ಣ ಚತುಷ್ಪಥ ರಸ್ತೆಯನ್ನು ಕೊಟ್ಟವರು ಅಟಲ್ಜಿ. ಈ ದೇಶದ ಸಾಕ್ಷರತೆಗೆ ಸರ್ವ ಶಿಕ್ಷಾ ಅಭಿಯಾನದ ಮುಖಾಂತರ ಅದಕ್ಕೆ ಶಕ್ತಿ ತುಂಬಿದವರು. ಅದರ ಜೊತೆಗೆ ಈ ದೇಶಕ್ಕೆ ಪೋಖ್ರಾಣನ್ನು ಪರೀಕ್ಷೆ ಮಾಡಿ ದೇಶದ ಶಕ್ತಿಯನ್ನು ಪ್ರಪಂಚಕ್ಕೆ ತೋರಿಸಿಕೊಟ್ರು. ನಿಮ್ಗೆಲ್ಲರಿಗೂ ಗೊತ್ತು ಯಾವ ರೀತಿ ಅಂದರೆ, ಕಾರ್ಗಿಲ್ ವಿಜಯದಲ್ಲಿ ಎಷ್ಟು ಸೈನಿಕರ ಸಾಹಸವೋ ಅಷ್ಟೇ ಶಕ್ತಿಯನ್ನು ಸೈನಿಕರು ತುಂಬಿದವರು ಆಗಿನ ಪ್ರಧಾನಿ ಅಟಲ್ಜಿಯವರು. ಅದರ ಜೊತೆಗೆ ಅವರೊಬ್ಬರು ಅಜಾತ ಶತ್ರು. ಏನು NDA ಸರ್ಕಾರ ಆಗಬೇಕಾದ್ರೆ ಸುಮಾರು 26 ಮಿತ್ರ ಪಕ್ಷವನ್ನು ಅವರ ಆ ಸಾಧು ಸ್ವಭಾವ, ಮೃದು ಭಾಷೆ ಎಲ್ಲರನ್ನ ಒಟ್ಟಿಗೆ ಕೊಂಡೋಗ್ಲಿಕ್ಕೆ ಸಾಧ್ಯ ಆಯಿತು. ಆ ಕಾರಣಕ್ಕೆ ನಮಗೆಲ್ಲರಿಗೂ ತುಂಬ ಖುಷಿಯಾಗಿದೆ. ಪುತ್ತೂರಿನ ಪ್ರತಿ ಬೂತಿನಿಂದ ಕಾರ್ಯಕರ್ತರು ಇದ್ದಿದ್ದಾರೆ.
ಸುಮಾರು ಎಷ್ಟು ಜನ ಭಾಗವಹಿಸುವಂತ ನಿರೀಕ್ಷೆ ಇದೆ ಸರ್?
ಅನ್ನೋದು ಪ್ರತಿ ಬೂತಿಂದ ಸಂಕಲ್ಪ ಮಾಡಿದ್ದಾರೆ. ಜಿಲ್ಲಾಧ್ಯಕ್ಷರು ನಮಗೊಂದು ಪ್ರತಿ ಅಟಲ್ಜಿಯವರಿಗೆ 100 ವರ್ಷ, ಆ ಕಾರಣಕ್ಕೆ ಶತಾಬ್ದಿ ಕಾರಣಕ್ಕೋಸ್ಕರ ಪ್ರತಿ ಬೂತಿಂದ 100 ಜನ ಬರಬೇಕಂತ ನಾವು ನಿರ್ಧಾರ ಮಾಡಿದ್ದೇವೆ. ಅದೇ ರೀತಿ ಎಲ್ಲ ಹಿರಿಯರು ಕಿರಿಯರು ಕೆಲಸ ಪ್ರಾರಂಭ ಮಾಡಿದ್ದಾರೆ. ನಗರಾಧ್ಯಕ್ಷರಿರ್ಬೋದು, ಗ್ರಾಮಾಂತರ ಅಧ್ಯಕ್ಷರಿರ್ಬೋದು, ಪ್ರತಿಯೊಬ್ಬರು ಎಲ್ಲ ಪದಾಧಿಕಾರಿಗಳು ಈ ಕಾರ್ಯಕ್ಕೆ ಧುಮುಕಿದ್ದಾರೆ. ಇದೊಂದು ಅದ್ಧೂರಿ ಕಾರ್ಯಕ್ರಮ. ನಾಡಿದ್ದು ರಾಜ್ಯದ ರಾಷ್ಟ್ರೀಯ ಮಟ್ಟದ ಜಿಲ್ಲೆ ಎಲ್ಲ ನಾಯಕರು ಬರ್ತಾರೆ, ಎಲ್ಲ ಶಾಸಕರು ಬರ್ತಾರೆ, ನಮ್ಮ ರಾಜ್ಯಾಧ್ಯಕ್ಷ ಅಂದ್ರೆ BY ವಿಜೇಂದ್ರಣ್ಣ ಬರ್ತಾರೆ. ಆ ಕಾರಣಕ್ಕೆ ಇನ್ನೂ ಅದಕ್ಕೆ ತುಂಬ ಮೆರುಗು ತಂದಿದೆ. ರಾಜ್ಯ ಪ್ರಧಾನ ಕಾರ್ಯದರ್ಶಿ ವಿ ಸುನಿಲ್ ಕುಮಾರ್ ಅವರು ಬರ್ತಾರೆ. ಅದ್ರ ಜೊತೆಗೆ ನಮ್ಮ ಸಂಸದರು ಕ್ಯಾಪ್ಟನ್ ಬ್ರಿಜೇಶ್ ಚೌಟಾರ್ ಇರ್ಬೋದು, ಅದ್ರ ಜೊತೆಗೆ ಉಡುಪಿ ಲೋಕಸಭಾ ಸದಸ್ಯರಾದಂಥ ಸಂಸದರಾದಂತಹ ಕೋಟಾ ಶ್ರೀನಿವಾಸ ಪೂಜಾರಿ ಅವರು, ನಮ್ಮ ಜಿಲ್ಲೆಯ 8 ಶಾಸಕರು, ಉಡುಪಿಯ 5 ಶಾಸಕರು ಬರ್ತಾರೆ, ವಿಧಾನ ಪರಿಷತ್ ಶಾಸಕರು ಬರ್ತಾರೆ. ಈ ಮುಖಾಂತರ ನಮ್ಮ ಹಿಂದಿನ ಸಂಸದರು ನಳಿನ್ ಕುಮಾರ್ ಕಟೀಲ್ ಅವರು ಬರ್ತಾರೆ. ಅದರ ಜೊತೆಗೆ ಎಲ್ಲ ಪ್ರಮುಖರು, ನಾನನ್ನೋದು ಈಗ ಹಿರಿಯರಾದ ಡಾಕ್ಟರ್ ಪ್ರಸಾದ್ ಭಂಡಾರಿ ಅವರು ನಮ್ಮ ಈ ಕಾರ್ಯಕ್ರಮಕ್ಕೆ ಶೋಭಾಯಾತ್ರೆಯನ್ನು ಉದ್ಘಾಟನೆ ಮಾಡಲಿಕ್ಕೆ ಅವರು ಕೂಡ ಬರ್ತಾರೆ. ಅದ್ರ ಜೊತೆಗೆ ಯು ಪೂವಪ್ಪನ ಅಂದರೆ ತುಂಬ ಹಿರಿಯರು ಇಲ್ಲಿ ನೋಡಬೇಕಾದ್ರೆ ಚನ್ನಿಲ ತಿಮ್ಮಪ್ಪ ಶೆಟ್ಟರು, ಅಪ್ಪಯ್ಯಣ್ಣ, ಚಂದ್ರಶೇಖರ್ ಬಪ್ಪಲಿಗೆ, ಹಿಂದಿನ ಅಧ್ಯಕ್ಷರು, ಪ್ರತಿಯೊಬ್ಬರು ಕೂಡ ತುಂಬ ಉತ್ಸಾಹದಿಂದ ಕೆಲಸ ಮಾಡ್ತಿದ್ದಾರೆ. ಇದೊಂದು ಯಶಸ್ವಿ ಕಾರ್ಯಕ್ರಮ ಆಗ್ತದೆ. ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ಅಟಲ್ಜಿಯವರು ಒಂದು ದೇಶ ಕಂಡ, ನಾಡು ಕಂಡ ಒಬ್ಬ ಅಜಾತ ಶತ್ರು. ನಮ್ಮೆಲ್ಲರ ಪ್ರೀತಿ ಅಟಲ್ಜಿಯವರ ಈ ಜನ್ಮಶತಾಬ್ದಿ ಕಾರ್ಯಕ್ರಮವನ್ನು ನಾವೆಲ್ಲರೂ ಯುವಕರು ಸೇರಿ ಹಿರಿಯರು ಸೇರಿ ಮಾಡುವಂಥದ್ದು ನಮ್ಮ ಪುಣ್ಯ ಅಂತ ಯೋಚನೆ ಮಾಡಿಕೊಂಡು ಇದೊಂದು ದೇಶದ ಕಾರ್ಯ, ದೇಶಭಕ್ತಿಯ ಉದ್ದೀಪನದ ಕಾರ್ಯ ಅಂತ ನಾವೆಲ್ಲ ಕೆಲಸ ಮಾಡ್ತಿದ್ದೇವೆ.
ಓಕೆ, ಯಾವೆಲ್ಲ ರೀತಿಯ ಸಿದ್ಧತೆಗಳು ನಡೀತಾ ಇದೆ, ಇನ್ನೇನೆಲ್ಲ ಆಗ್ಲಿಕ್ಕಿದೆ, ಇಲ್ಲಿ ತನಕ ಏನಾಗಿದೆ?
ನೀವು ಈಗಾಗಲೇ ನೋಡ್ತಾ ಇದ್ದೀರಿ, ಇದು ನಾನು ಇತಿಹಾಸದಲ್ಲೇ ಮೊದಲ ಬಾರಿಗೆ ಈ ಥರ ಜರ್ಮನ್ ಟೆಂಟ್ ಹಾಕ್ಕೊಂಡು ಇಷ್ಟು ದೊಡ್ಡ ಪೆಂಡಾಲ್, ಅದರ ಜೊತೆಗೆ ಮಧ್ಯಾಹ್ನ ಊಟದ ವ್ಯವಸ್ಥೆ, ಎಲ್ಲರೂ ಬಂದವರಿಗೆ ಊಟದ ವ್ಯವಸ್ಥೆಯನ್ನು ಇಲ್ಲಿ ನಮ್ಮ ಕಾರ್ಯಕರ್ತರು ಮಾಡಿದ್ದಾರೆ. ಅದರ ಶೋಭಾಯಾತ್ರೆಯಲ್ಲಿ ಅದಕ್ಕೆ ಮೆರುಗು ಕೊಡಲಿಕ್ಕೆ ಚೆಂಡೆ, ವಯಲಿನ್, ಬೇರೆ ಬೇರೆ ರೀತಿಯ ನಾದ ಸ್ವರದಿಂದ ಮೆರವಣಿಗೆ ಬರಲಿಕ್ಕಿದೆ. ಅಂತೂ ಒಂದು ಕಾರ್ಯಕ್ರಮ ಇತಿಹಾಸ ನಿರ್ಮಾಣ ಮಾಡಲಿಕ್ಕಿದೆ. ಪುತ್ತೂರಿನ BJP ಅದರ ಜೊತೆಗೆ ಇಡೀ ಪರಿವಾರ ಒಟ್ಟಿಗೆ ಆಗಿ ಒಂದಾಗಿ ಕೆಲಸ ಮಾಡುವಂಥ ಒಂದು ಪುಣ್ಯ ನಮಗೆ ಸಿಕ್ಕಿದೆ. ಆ ಕಾರಣಕ್ಕೆ ಮಾಧ್ಯಮದ ಮುಖಾಂತರ ನಾನು ಅನ್ನೋದು ನಾವೆಲ್ಲರೂ ಒಂದೇ. ಯಾಕಂದರೆ ಅಟಲ್ಜಿ ಅಂತಾರೆ, ಕೋಯಿ ಚೋಟೆ ಮನ್ಸೆ ಬಡ ನೈ ಹೋ ಸಕ್ತಾ, ಕೋಯಿ ಟೂಟೆ ಮನ್ಸೆ ಕಡ ನೈ ಹೋ ಸಕ್ತಾ. ಯಾಕಂದರೆ ಯಾರು ಕೂಡ ಸಣ್ಣ ಮನಸ್ಸಿಂದ ಎದ್ದು ನಿಲ್ಲಲಿಕ್ಕೆ ಸಾಧ್ಯ ಇಲ್ಲ ಅಂತ, ಯಾರು ಕೂಡ ಒಡೆದ ಮನಸ್ಸಿಂದ ಒಟ್ಟಿಗೆ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಅಂತಾರೆ. ಆ ಕಾರಣಕ್ಕೋಸ್ಕರ ಇದೊಂದು ಒಂದು ಭಾವನಾತ್ಮಕ ಕಾರ್ಯಕ್ರಮ. ಅದರ ಜೊತೆಗೆ ಅವರೊಬ್ಬ ದೇಶಭಕ್ತ, ಸ್ವಂತಕ್ಕೆ ಯೋಚನೆ ಮಾಡಿ ಯಾವ ರೀತಿ ಯೋಚನೆ ಮಾಡಿದ್ರು ಅಂದರೆ ಅವ್ರಂತಾರೆ, ಈ ದೇಶ್ ಏಕ್ ಸಂಸ್ಕೃತಿ ಹೈ, ಈ ದೇಶ್ ಏಕ್ ಸೋಚ್ ಹೈ, ಏಕ್ ದೇಶ್ ಏಕ್ ಆಸ್ಥಾ ಹೈ, ये ಕೇವಲ್ ಜಮೀನ್ ಕಾ ಟುಕಡ ನಹೀ, ये ಏಕ್ ಭೌಗೋಳಿಕ ಇಕಾಯಿ ನಹಿ, ಈ ಜೀತಾ ಜಾತಾ ರಾಷ್ಟ್ರ ಪುರುಷ ಅಂತಾರೆ. ಅದ್ರ ಜೊತೆಗೆ ನಿಮ್ಮ ಥರ ಪತ್ರಕರ್ತರವ್ರ ಹತ್ರ ಒಂದು ಪ್ರಶ್ನೆಯನ್ನು ಕೇಳ್ತಾರಂತೆ, ಅಟಲ್ಜಿ ನೀವು ಕಂಡ ಭಾರತವನ್ನು ಸ್ವಲ್ಪ ವರ್ಣಿಸಿ ಅಂತ. ಅವರಂತಾರೆ, ये ವಂದನೆ ಕಿ ಭೂಮಿ ಹೇ, ಅಭಿನಂದನೆ ಕಿ ಭೂಮಿ ಹೇ, ಈ ಅರ್ಪಣೆ ಕಿ ಭೂಮಿ ಹೇ, ತರ್ಪಣೆ ಕಿ ಭೂಮಿ ಹೇ, ಈ ಅರ್ಪಣೆ ಕಿ ಭೂಮಿ ಹೇ, ಸಮರ್ಪಣೆ ಕಿ ಭೂಮಿ ಹೇ, ಬಿಂದು ಬಿಂದು ಮೇ ಸಿಂಧು ಹೇ, ಕಂಕರ ಕಂಕರ ಮೇ ಶಂಕರ ಹೇ, ಜಿಯೆಂಗೆ ತೋ ಇಸ್ಕೆ ಲಿಯೆ ಮರೆಂಗೆ ತೋ ಇಸ್ಕೆ ಲಿಯೆ, ಬದುಕಿದ್ರು ಭಾರತಕ್ಕೋಸ್ಕರ, ಸತ್ರು ಭಾರತಕ್ಕೋಸ್ಕರ ಅಂತ ಆ ರೀತಿಯ ಉದಾತ್ತವಾದ ಚಿಂತನೆ. ಅದ್ರ ಜೊತೆಗೆ ಸತ್ತ ನಂತರ ಎಲ್ಲಿಯಾದರೂ ನನ್ನ ಅಸ್ಥಿಯನ್ನು ಆ ಗಂಗಾ ನದಿಯಲ್ಲಿ ಬಿಟ್ಟರೆ ಅಸ್ಥಿಯ ಕಣ ಕಣ ಕೂಡ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಅಂತ ಅಂತಾರೆ. ಆ ಮುಖಾಂತರ 13 ದಿವಸದ ಸರ್ಕಾರ ಬಿದ್ದ ನಂತರ ಆ ಭಾಷಣ, ಅದು ಭಾಷಣ ಅದನ್ನು ಕೇಳಿದಾಗ ನಮಗೆ ಮೈ ರೋಮಾಂಚನ ಆಗ್ತದೆ. ಅವರು ಯಾವತ್ತೂ ಕೂಡ ಅಧಿಕಾರಕ್ಕೋಸ್ಕರ ಇರಲೇ ಇಲ್ಲ, ಅಧಿಕಾರಕ್ಕಿಂತ ದೇಶ ಮುಖ್ಯ ಅಂತ ಯೋಚನೆ ಮಾಡಿದವರು. ಅವರಂತಾರೆ, ಸರ್ಕಾರ ಆಯೇಗಿ ಜಾಯೇಗಿ, ಪಾರ್ಟಿಯ ಬನೇಗಿ ಬಿಗಡೇಗಿ, ಲೇಕಿನ್ ಯೇ ದೇಶ ರೇನಾ ಚಾಹಿಯೇ, ದೇಶ ಕಾ ಲೋಕತಂತ್ರ ಅಮರ್ ರೇನಾ ಚಾಹಿಯೇ. ಎಂಥ ಮಾತು ಆ ಮಾತು! ಅದು ಯಾವ ರೀತಿ ಅಂದರೆ ನಮ್ಮೆಲ್ಲ ಯುವಕರಿಗೆ ಏನು ಈಗಿನ ಈ ರಾಜಕಾರಣದಲ್ಲಿ, ಸ್ವಾರ್ಥಭರಿತ ರಾಜಕಾರಣದಲ್ಲಿ ಅಟಲ್ಜಿ ಪ್ರತಿಯೊಬ್ಬರಿಗೂ, BJPಯವರಿಗೆ ಮಾತ್ರ ಅಲ್ಲ, ಪ್ರತಿಯೊಬ್ಬರಿಗೂ ಮಾರ್ಗದರ್ಶಿ. ಯಾಕಂದರೆ ಸ್ವಾರ್ಥವನ್ನು ಬಿಟ್ಟು ದೇಶಕ್ಕೋಸ್ಕರನೇ ಬದುಕಬೇಕು, ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ ಅಂತ ಬದುಕೋದಕ್ಕೆ ನಮಗೂ ಒಂದು ಮಾರ್ಗದರ್ಶನ. ಈ ಕಾರ್ಯಕ್ರಮ ಮುಖಾಂತರ ಪ್ರತಿಯೊಬ್ಬ ಕಾರ್ಯಕರ್ತ ಕೂಡ ತನ್ನೆಲ್ಲ ಸ್ವಂತ ಸ್ವಾರ್ಥವನ್ನು ಬದಿಗಿಟ್ಕೊಂಡು ಎಲ್ಲರೂ ದೇಶ ಮೊದಲು ಕೆಲಸ ಮಾಡಲಿಕ್ಕಿದ್ದೇವೆ. ಆ ಕಾರಣಕ್ಕೆ ಇದೊಂದು ಅದ್ಭುತ ಕಾರ್ಯಕ್ರಮ ಆಗ್ತದೆ ಅನ್ನೋ ನನ್ನ ಭಾವನೆ.
ಎಸ್ ಸರ್, ಈಗ ಕಾರ್ಯಕ್ರಮದ ವೇಳಾಪಟ್ಟಿ ಹೇಗಿದೆ? ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಎಷ್ಟು ಗಂಟೆಗೆ ಎಂಡ್ ಆಗ್ತದೆ?
ಕಾರ್ಯಕ್ರಮ ಸರಿ 9 ಗಂಟೆಗೆ ಎಲ್ಲ ಕಾರ್ಯಕರ್ತರು ತಮ್ಮ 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 ಮನೆಯಿಂದ ಬರ್ತಾರೆ. 9 ಗಂಟೆಗೆ ಮಹಾಲಿಂಗೇಶ್ವರ ದೇವರ ದೇವಸ್ಥಾನದ ಹತ್ರ ನಾವೆಲ್ಲರೂ ಪ್ರಮುಖರು ಪ್ರಾರ್ಥನೆ ಮಾಡಿ ಒಂದು ಶೋಭಾಯಾತ್ರೆ ಮಹಾಲಿಂಗೇಶ್ವರ ದೇವಸ್ಥಾನದ ಗದ್ದೆಯಿಂದ ಇಲ್ಲಿ ಲಕ್ಷ್ಮೀ ವೆಂಕಟರಮಣ ದೇವರ ಗದ್ದೆ ಇಲ್ಲಿ ತನಕ ಶೋಭಾಯಾತ್ರೆ ಆದ ನಂತರ ಸಭಾ ಕಾರ್ಯಕ್ರಮ. ನಮ್ಮ ರವೀಂದ್ರ ಪ್ರಭು ಅವರು ಯಾವ ರೀತಿ ಅಂದರೆ ದೇವರ ಭಜನೆಯೊಂದಿಗೆ, ಗೀತೆಯೊಂದಿಗೆ, ದೇಶಭಕ್ತಿ ಗೀತೆಯೊಂದಿಗೆ ಅಟಲ್ಜಿಯವರಷ್ಟು ಕವನ ಉಂಟು, ಅದನ್ನು ಪೂರ್ತಿ ತಯಾರಿ ಮಾಡಿದ್ದಾರೆ. ಅಟಲ್ಜಿಯವರೆಲ್ಲ ಕವನವನ್ನು ವಾಚನ ಮಾಡಲಿಕ್ಕಿದ್ದಾರೆ ಗೀತೆಯ ಮುಖಾಂತರ. ಆ ಮುಖಾಂತರ ಹಿರಿಯರು ಬರ್ತಾರೆ. ಹಿರಿಯರಂದರೆ ಇವತ್ತು ನಾವು ಡಾಕ್ಟರ್ ಗೌರಿ ಪೈ ಹೋಗಿದ್ದೆವು. ಅವರು ಅವರಿಗೆ ಅವ್ರ ಮನೆಗೆ ಪುತ್ತೂರಿಗೆ ಬಂದಾಗ ಅವ್ರ ಮನೆಯಲ್ಲಿ ಅವರಿಗೆ ಊಟೋಪಚಾರ ಕೊಟ್ಟಿದ್ದಾರೆ. ಅವರು ಅಂತಾರೆ ಅಟಲ್ಜಿ ತುಂಬ ಖುಷಿ ಪಟ್ಟಿದ್ರಂತ. ಅವರು ಬರ್ತಾರೆ. ಅವರು ಅಂತಾರೆ ಇಲ್ಲಿ ತನಕ ಅಂದರೆ ಇಲ್ಲಿಯ ಊಟದ ವ್ಯವಸ್ಥೆ ಅಟಲ್ಜಿಯವರು ನಾನು ಊಟ ಕೊಟ್ಟ ಕಾರಣಕ್ಕೋಸ್ಕರ ಇಲ್ಲಿ ನಾನು ನಾಡಿನ ಊಟದ ವ್ಯವಸ್ಥೆ ನಾನು ಮಾಡ್ತೇನೆ ಒಪ್ಪಿಕೊಂಡಿದ್ದೆ. ಅದಕ್ಕೋಸ್ಕರ ಎಲ್ಲರೂ ಒಟ್ಟಾಗಿ ಒಂದಾಗಿ ಕೆಲಸ ಮಾಡಲಿಕ್ಕಿದ್ದೇವೆ. ಆ ಮುಖಾಂತರ ಇದೊಂದು ಅದ್ಭುತ ಕಾರ್ಯಕ್ರಮ ಹೊರಹೊಮ್ಮಲಿಕ್ಕಿದೆ. ನಾನನ್ನೋದು Kahale News ನಮ್ಮದೇ. ನಾನು ನಮ್ಮ ಮಾಧ್ಯಮದ ಮುಖಾಂತರ ಜನರಿಗೆ ಇದು ತಲುಪುವ ಮುಖಾಂತರ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಲಿ, ಬಂದು ಇಲ್ಲಿ ಅಷ್ಟೊಂದು ಶಕ್ತಿಯನ್ನು ಪಡ್ಕೊಂಡು ಹೋಗಲಿ ಅಂತ ನನ್ನ ಪ್ರಾರ್ಥನೆ.
Okay, thank you sir, thank you.
Thank you, thank you.
Yes, ಇದೀಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಮಾಜಿ ಮೇಯರ್ ಆಗಿರುವಂತಹ ಪ್ರೇಮಾನಂದ ಶೆಟ್ಟಿ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರ ಹತ್ರ ಮಾತಾಡ್ಸೋಣ. ಎಸ್ ಸರ್, ಈ ಒಂದು ಅಟಲ್ ವಿರಾಸತ್ ಅನ್ನುವಂತಹ ಕಾರ್ಯಕ್ರಮಕ್ಕೆ ಎಷ್ಟು ಜನ ಬರುವಂತಹ ನಿರೀಕ್ಷೆ ಇದೆ, ಎಲ್ಲೆಲ್ಲಿಂದ ಬರುವಂತಹ ನಿರೀಕ್ಷೆ ಇದೆ ಸರ್?
ಭಾರತೀಯ ಜನತಾ ಪಾರ್ಟಿ ದಕ್ಷಿಣ ಕನ್ನಡ ಜಿಲ್ಲಾ ವತಿಯಿಂದ ನಾಡಿದ್ದು 19ನೇ ತಾರೀಕು ಅಟಲ್ ವಿರಾಸತ್ ಕಾರ್ಯಕ್ರಮ ಪುತ್ತೂರಿನ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದ ಬಳಿಯಲ್ಲಿರುವಂತಹ ಮೈದಾನದಲ್ಲಿ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಇಡೀ ಜಿಲ್ಲೆಯಿಂದ ಇದೊಂದು ಸಹಜವಾಗಿ ಒಂದು ಜಿಲ್ಲಾ ಕಾರ್ಯಕ್ರಮ ಹೇಳಿದರೆ ಮಂಗಳೂರಲ್ಲಿ ಆಗುವಂಥದ್ದು. ಆದರೆ ಈ ಕಾರ್ಯಕ್ರಮವನ್ನು ಈಗಾಗಲೇ ಪೂರ್ವ ನಿಗದಿಯಾದಂತೆ ಪುತ್ತೂರಿನಲ್ಲಿ ಮಾಡಬೇಕೆನ್ನುವಂಥದ್ದು ನಮ್ಮ ಪಕ್ಷದ ನಿರ್ಧಾರ. ನಿರ್ಧಾರದ ಪ್ರಕಾರ ಪುತ್ತೂರು ನಗರದಲ್ಲಿ ಕಾರ್ಯಕ್ರಮ ಆಗೋದ್ರಿಂದ ಹೆಚ್ಚು ಕಮ್ಮಿ ಪುತ್ತೂರು ನಗರ ಮತ್ತು ನಮ್ಮ ಗ್ರಾಮಾಂತರ ಮಂಡಲ, ನಮ್ಮ ಸಂಘಟನಾತ್ಮಕವಾದಂಥ ಎರಡು ಮಂಡಲಗಳಿವೆ. ಒಟ್ಟು ಪುತ್ತೂರು ವಿಧಾನಸಭಾ ಕ್ಷೇತ್ರದಿಂದ ಹಾಗೂ ಜಿಲ್ಲೆಯ ಬೇರೆ ಬೇರೆ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಈ ಕಾರ್ಯಕ್ರಮಕ್ಕೆ ನಮ್ಮ ಕಾರ್ಯಕರ್ತರು, ಪ್ರಮುಖರು, ನಮ್ಮ ಪಕ್ಷದ ಹಿತೈಷಿಗಳು ಬರುವರಿದ್ದಾರೆ. ಒಟ್ಟು ಸರಿಸುಮಾರು 10,000 ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ಈ ಕಾರ್ಯಕ್ರಮಕ್ಕೆ ಭಾರತೀಯ ಜನತಾ ಪಾರ್ಟಿಯ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ BY Vijayendra ಅವರು ಉಪಸ್ಥಿತರಿರ್ತಾರೆ. ಅದೇ ಪ್ರಕಾರ ನಮ್ಮ ಇಲ್ಲಿಯ ಸಂಸದರು, ಉಡುಪಿ ಚಿಕ್ಕಮಗಳೂರು ಜಿಲ್ಲೆಯ ಸಂಸದರು, ಇಲ್ಲಿಯ ಮಾಜಿ ಸಂಸದರು, ಈ ಜಿಲ್ಲೆಯ ಎಲ್ಲ ಶಾಸಕರುಗಳು, ನಮ್ಮ ವಿಧಾನ ಪರಿಷತ್ನ ಸದಸ್ಯರುಗಳು, ಜನಪ್ರತಿನಿಧಿಗಳು, ಹಾಗೆ ದೊಡ್ಡ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದ ವಿಶೇಷತೆ ಏನು ಹೇಳಿದರೆ, ಸಹಜವಾಗಿ ಒಂದು ಪಕ್ಷದ ಕಾರ್ಯಕ್ರಮ, ಒಂದು ಕಾರ್ಯಕರ್ತರ ಸಮಾವೇಶ ಈ ರೀತಿ ನಡೀತದೆ. ಆದರೆ ಇದೊಂದು ಭಾವನಾತ್ಮಕ ಕಾರ್ಯಕ್ರಮ, ಅಟಲ್ಜಿಯವರ ಒಂದು ಜನ್ಮ ಶತಾಬ್ದಿ ಕಾರ್ಯಕ್ರಮ. ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರದ ಕಡೆಯಿಂದ ಈಗಾಗಲೇ ನಮ್ಮ ರಾಜ್ಯಕ್ಕೆ ಸೂಚನೆ ಬಂದ ಪ್ರಕಾರ ಒಂದು ವರ್ಷ ಪೂರ್ತಿ ಅಟಲ್ಜಿಯವರ ಜನ್ಮಶತಾಬ್ದಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ನಮಗೆ ತಿಳಿಸಿದ್ದಾರೆ. ಬೇರೆ ಬೇರೆ ಆಯಾಮಗಳಲ್ಲಿ ಈ ಜನ್ಮಶತಾಬ್ದಿ ಕಾರ್ಯಕ್ರಮ ನಡೀಲಿಕ್ಕಿದೆ. ಇದರ ಒಂದು ಭಾಗ ಅಟಲ್ ವಿರಾಸತ್ ಸಮ್ಮೇಳನ. ಈ ಕಾರ್ಯಕ್ರಮ ಪುತ್ತೂರು ಜಿಲ್ಲೆಯಲ್ಲಿ, ಪುತ್ತೂರು ನಗರದಲ್ಲಿ ಆಗುವ ಮೂಲಕ ಒಂದು ಒಟ್ಟು ಒಂದು ಪ್ರೇರಣೆ ಕೊಡುವಂತಹ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಮ್ಮ ಪ್ರಯತ್ನ ಆಗ್ತಾ ಇದೆ. ನಮ್ಮಲ್ಲಿ ನಮ್ಮ ಬೂತ್ಗಳಲ್ಲಿರುವಂಥ ಎಲ್ಲ ಪ್ರಮುಖರು, ಅದು ಬೂತ್ ಅಧ್ಯಕ್ಷರ ಆದಿಯಾಗಿ ಆ ಬೂತಲ್ಲಿರುವಂಥ ಪ್ರಮುಖರು ಈಗಾಗಲೇ ಆ ಪ್ರದೇಶದಲ್ಲಿರುವಂಥ ನಮ್ಮ ಹಿರಿಯ ಕಾರ್ಯಕರ್ತರನ್ನು ಭೇಟಿ ಮಾಡುವಂಥದ್ದು, ಅದರ ಜೊತೆಗೆ ಅಟಲ್ಜಿಯವರ ಏನು ಪ್ರಧಾನಿಯಾಗಿರುವಾಗ ಅವರ ನಾಯಕತ್ವದ ಸಮಯದಲ್ಲಿ ಕೆಲಸ ಮಾಡಿದಂಥ ಹಿರಿಯ ಕಾರ್ಯಕರ್ತರನ್ನು ಗುರುತಿಸಿ ಈ ಕಾರ್ಯಕ್ರಮಕ್ಕೆ ಕರೆತರುವಂಥ ಒಂದು ಪ್ರಯತ್ನಗಳಾಗ್ತದೆ. ಹಾಗಾಗಿ ಒಟ್ಟು ಈ ಕಾರ್ಯಕ್ರಮ ಇಡೀ ನಮ್ಮ ಪಾರ್ಟಿಗೆ ಒಂದು ಶಕ್ತಿ ತುಂಬುವಂಥ ಕಾರ್ಯಕ್ರಮ. ಅಟಲ್ಜಿಯವರು ಒಬ್ಬ ಸಾಮಾನ್ಯ ರಾಜಕಾರಣಿಯಲ್ಲ, ಅವರೊಂದು ವಿಶೇಷ ಅಜಾತ ಶತ್ರು, ಅದೇ ರೀತಿ ಒಂದು ಹೊಸ ದಿಕ್ಕನ್ನು ಈ ದೇಶಕ್ಕೆ ಕೊಟ್ಟಂತಹ ಒಬ್ಬ ಮಾಜಿ ಪ್ರಧಾನಿ. ಆ ಕಾರ್ಯಕ್ರಮದಲ್ಲಿ ನಾನು ತಮ್ಮ ಮಾಧ್ಯಮದ ಮುಖೇನ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಹಿತೈಷಿಗಳು, ನಮ್ಮ ನಾಗರಿಕರು, ನಮ್ಮ ಮತದಾರರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ವಿನಂತಿಯನ್ನು ಮಾಡ್ತಾ ಇದ್ದೇನೆ.
Thank you sir.
ಎಸ್, ಇದು ನವೆಂಬರ್ 19ಕ್ಕೆ ನಡೆಯಲಿರುವಂತಹ ಅಟಲ್ ವಿರಾಸತ್ ಕಾರ್ಯಕ್ರಮದ ಸಂಪೂರ್ಣ ಮಾಹಿತಿ, ಯಾವೆಲ್ಲ ರೀತಿ ನಡೀಲಿಕ್ಕಿದೆ, ಜೊತೆಗೆ ಯಾವೆಲ್ಲ ರೀತಿಯ ಸಿದ್ಧತೆಗಳು ನಡೀತಾ ಇದೆ ಎಲ್ಲವನ್ನ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಎಸ್, ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ಎಲ್ಲರೂ ಬನ್ನಿ, ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿಸೋಣ ಅಂತ ಹೇಳ್ತಾ ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.